ಗೀತಾ ಮಹಾತ್ಮೆ. ಧೂಮೇನಾವ್ರಿಯತೆ ವಹ್ನಿಃ ಯಥಾದರ್ಶೋ ಮಲೇನ ಚ ಯಥೋಲ್ಬೇನಾವೃತೋ ಗರ್ಭಃ ತಥಾ ತೇನೇದಮಾವೃತಂ. ಶ್ರೀಕೃಷ್ಣನು ಇಲ್ಲಿ ಮನುಷ್ಯನ ಮನಸ್ಸನ್ನು ಮೂರು ವಿಧದ ಪದರಗಳಿಗೆ ಹೋಲಿಸುತ್ತಾನೆ. ಸಾತ್ವಿಕ ಸ್ಥಿತಿ, ಹೊಗೆಯಿಂದ ಆವೃತವಾದ ಬೆಂಕಿ, ಇದು ಕನಿಷ್ಠ ಮಟ್ಟದ ಅಜ್ಞಾನ. ಬೆಂಕಿ ಎನ್ನುವುದು ಜ್ಞಾನ, ಹೊಗೆ ಎನ್ನುವುದು ಬಯಕೆ. ಇಲ್ಲಿ ಜ್ಞಾನವು ಸಂಪೂರ್ಣವಾಗಿ ನಾಶವಾಗಿಲ್ಲ, ಕೇವಲ ಮರೆಯಾಗಿದೆ ಅಷ್ಟೇ. ಸ್ವಲ್ಪ ಗಾಳಿ ಬೀಸಿದರೆ ಹೊಗೆ ಸರಿದು ಬೆಂಕಿ ಹೇಗೆ ಪ್ರಕಾಶಿಸುತ್ತದೋ ಹಾಗೆಯೇ ಸಾತ್ವಿಕ ಗುಣದ ವ್ಯಕ್ತಿಗೆ ಯಾರಾದರೂ ಸರಿಯಾದ ಮಾರ್ಗದರ್ಶನ ನೀಡಿದರೆ ಅಥವಾ ಅವರೇ ಸ್ವಲ್ಪ ವಿವೇಚನೆ ಬಳಸಿದರೆ ತಕ್ಷಣ ಸತ್ಯದ ದರ್ಶನವಾಗುತ್ತದೆ. ಅವರಿಗೆ ಒಳ್ಳೆಯದು ಕೆಟ್ಟದ್ದರ ಅರಿವಿದ್ದರೂ ಸಣ್ಣ ಪುಟ್ಟ ಆಸೆಗಳಿಂದಾಗಿ ಆಗಾಗ ದಾರಿ ತಪ್ಪುತ್ತರಾದರೂ ತಕ್ಷಣ ತಪ್ಪು ತಿದ್ದಿಕೊಳ್ಳುವ ಶಕ್ತಿ ಇರುತ್ತದೆ. ರಾಜಸಿಕ ಸ್ಥಿತಿ, ಧೂಳಿನಿಂದ ಆವೃತವಾದ ಕನ್ನಡಿ, ಇದು ಮಧ್ಯಮ ಮಟ್ಟದ ಅಜ್ಞಾನ. ಕನ್ನಡಿಯ ಮೇಲೆ ದಪ್ಪವಾದ ಧೂಳು ಕುಳಿತಾಗ ಪ್ರತಿಬಿಂಬವು ಕಾಣಿಸುವುದಿಲ್ಲ. ಗಾಳಿ ಬೀಸಿದರೂ ಅದು ಸ್ವಚ್ಛವಾಗುವುದಿಲ್ಲ. ಅದನ್ನು ಚೆನ್ನಾಗಿ ಉಜ್ಜಿ ಸ್ವಚ್ಛಗೊಳಿಸಬೇಕು. ರಾಜಸಿಕ ಗುಣವಿದ್ದವರ ಮನಸ್ಸಿನ ಮೇಲೆ ಅಹಂಕಾರ ಮತ್ತು ಬಯಕೆಯ ಧೂಳು ದಟ್ಟವಾಗಿ ಕುಳಿತಿರುತ್ತದೆ. ಇವರಿಗೆ ಜ್ಞಾನೋದಯವಾಗಲು ಕೇವಲ ಉಪದೇಶ ಸಾಲದು. ಇವರು ಕರ್ಮಯೋಗ ಅಥವಾ ಉನ್ನತವಾದ ಆತ್ಮ ಶಿಕ್ಷಣವನ್ನು ಪಾಲಿಸಬೇಕಾಗುತ್ತದೆ. ಅವರ ಅಹಂಕಾರದ ಧೂಳನ್ನು ತೊಳೆಯಲು ನಿರಂತರ ಪ್ರಯತ್ನ ಬೇಕು. ತಾಮಸಿಕ ಸ್ಥಿತಿ, ಜರಾಯುವಿನಿಂದ ಆವೃತವಾದ ಗರ್ಭ, ಇದು ಅತ್ಯಂತ ಕಠಿಣವಾದ ಅಜ್ಞಾನದ ಸ್ಥಿತಿ. ತಾಯಿಯ ಗರ್ಭದಲ್ಲಿರುವ ಮಗುವು ಜರಾಯು ಎಂಬ ಪದರದೊಳಗೆ ಸಂಪೂರ್ಣವಾಗಿ ಹುದುಗಿಕೊಂಡಿರುತ್ತದೆ. ಎಷ್ಟೇ ಪ್ರಯತ್ನಿಸಿದರೂ ಅದು ಸಮಯ ಬರುವ ಮುನ್ನ ಹೊರಬರಲು ಸಾಧ್ಯವಿಲ್ಲ. ತಾಮಸಿಕ ಗುಣವಿರುವ ವ್ಯಕ್ತಿಗೆ ಎಷ್ಟೇ ತಿಳಿ ಹೇಳಿದರೂ ಅರ್ಥವಾಗುವುದಿಲ್ಲ. ಅವರು ತಮ್ಮ ಅಜ್ಞಾನದ ಅವಧಿಯನ್ನು ಅನುಭವಿಸಲೇಬೇಕು. ಕಾಲ ಪಕ್ವವಾದಾಗ ಮಾತ್ರ ಮಗು ಜನಿಸುವಂತೆ ಅವರಿಗೆ ಕಾಲಕ್ರಮೇಣ ಜ್ಞಾನದ ಕಿರಣ ಕಾಣಿಸುತ್ತದೆ. ಭಗವದ್ಗೀತೆಯ ಈ ಶ್ಲೋಕ ಕೇವಲ ಉದಾಹರಣೆಗಳಲ್ಲ, ಅದು ಮನುಷ್ಯನ ಪ್ರಜ್ಞೆಯ ಮಟ್ಟವನ್ನು ತಿಳಿಸುವ ಒಂದು ಅದ್ಭುತ ವಿಶ್ಲೇಷಣೆ. ನಮ್ಮಲ್ಲಿ ನೈಜ ಜ್ಞಾನ ಮತ್ತು ವಿವೇಕವು ಸದಾ ಇರುತ್ತದೆ. ಆದರೆ ಅತಿಯಾದ ಆಸೆ, ಕ್ರೋಧ ಮತ್ತು ಮೋಹಗಳು ಅದನ್ನು ಮರೆಮಾಚುತ್ತವೆ. ಇವುಗಳನ್ನು ನಿಯಂತ್ರಿಸಿದಾಗ ಮಾತ್ರ ನಮ್ಮ ಒಳಗಿರುವ ಪರಮಾತ್ಮನ ಅರಿವು ನಮಗೆ ಗೋಚರಿಸುತ್ತದೆ. ಹರಿ ಓಂ.